ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನಾಚರಣೆ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಕರೆದಿದ್ದೀವಿ ಸಂಘದ ವತಿಯಿಂದ. ಈ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಶಿವರಾಮಕೃಷ್ಣ ಸರ್ ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಮೈಸೂರು ಜಿಲ್ಲಾ ಎಸ್ ಸಿ ಎಸ್ ಟಿ ನೌಕರರ ಸಂಘದ ಡಾಕ್ಟರ್ ಶಿವರಾಮಕೃಷ್ಣ, ಹಾಂ ಓಕೆ. ಹಾಗೆಯೇ ನಮ್ಮ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂಥ ಡಿ ಹರೀಶ್ ಬಾಬು ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ನಮ್ಮ ಸಂಘದ ಗೌರವ ಅಧ್ಯಕ್ಷರು, ಗೌರವ ಸಲಹೆಗಾರರಾದಂತಹ ಶ್ರೀಯುತ ದೇವಪ್ಪ ನಾಯಕ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಪುರುಷೋತ್ತಮ ಅವರು ಬಂದಿದ್ದಾರೆ, ಸ್ವಾಗತ ಕೋರ್ತೇನೆ. ಹಾಗೆ ಮತ್ತೋರ್ವ ಉಪಾಧ್ಯಕ್ಷರಾದಂಥ ಶ್ರೀಯುತ ಮಹಾದೇವ್ ಅವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಸಂಘದ ಖಜಾಂಚಿಗಳಾದಂಥ ಎಚ್ ಪಿ ಮಹಾದೇವ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ನಮ್ಮ ಸಂಘದ ಕ- ಸಂಘಟನಾ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಪ್ರಭು ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ನನ್ನ ಹೆಸರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಪಿ ಅಂತೇಳಿ, ರಾಘವೇಂದ್ರ ಪಿ, ಹಾಂ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಆ, ಹಾಗೂ ತಮಗೂ ಕೂಡ.
ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಂಘ ಮೈಸೂರು ವಿಭಾಗ ಇವರ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿ. ಇದರ ಪ್ರಯುಕ್ತ ಪ್ರತಿ ವರ್ಷ ನಾವು ಮಾಡೋ ಹಾಗೆ ಈ ವರ್ಷ ಕೂಡ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಲಿ ಯಾರು ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ ಅವರಿಗೆ ಪ್ರತಿಭೆಗಳನ್ನು ಗುರುತು ಮಾಡಿ ಅವರಿಗೆ ಒಂದು ಪುರಸ್ಕಾರ ಮಾಡ್ತೀವಿ. ಹಾಗೆ ನಮ್ಮ ಸಮಾಜದಲ್ಲಿ ಯಾರು ಮಹನೀಯರು ಸೇವೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಹದಿನೆಂಟನೇ ತಾರೀಕು ಕಲಾಮಂದಿರದಲ್ಲಿ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಶುರು ಆಗುತ್ತೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇರುವಂಥವರು ಆಯುಷ್ಮಾನ್ ಮನೋರಕ್ಷಿತ ಬಂತೇಜಿಯವರು, ಜೀತವನ ಬುದ್ಧ ವಿಹಾರ, ಚೆನ್ನಲಿಂಗನಹಳ್ಳಿ, ಕೊಳ್ಳೇಗಾಲ. ಮತ್ತು ಮತ್ತೋರ್ವ ಆಯುಷ್ಮಾನ್ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು, ಇವರು ಉರಿಲಿ ಉರಿಲಿಂಗಿ ಪೆದ್ದಿಮಠ, ಗಾಂಧಿನಗರ, ಮೈಸೂರು. ಇವರಿಬ್ಬರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಹಾಗೆ ಉದ್ಘಾಟನೆಯನ್ನು ಆಯುಷ್ಮಾನ್ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಮೈಸೂರು ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಆಯುಷ್ಮಾನ್ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಆಯುಷ್ಮಾನ್ ಶ್ರೀಯುತ ಸತೀಶ್ ಜಾರಕಿಹೊಳಿಯವರು, ಲೋಕೋಪಯೋಗಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ. ಹಾಗೂ ಆಯುಷ್ಮಾನ್ ಪ್ರಿಯಾಂಕಾ ಎಂ ಖರ್ಗೆ ಅವರು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ I T B T ಇಲಾಖೆ ಸಚಿವರು, ಇವರು ಮು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಹಾಗೂ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಶ್ರೀ ಚಂದ್ರಶೇಖರನ್ ಅವರು ವಹಿಸ್ಕೊಂಡಿದ್ದಾರೆ. ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವಂಥ ಆ ಮೂರು ಕ್ಷೇತ್ರವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ. ಆರೋಗ್ಯ ಕ್ಷೇತ್ರದಲ್ಲಿ ಸೇವೆಯನ್ನು ನೀಡಿರುವಂಥ ಡಾಕ್ಟರ್ ಎಸ್ ರಂಗನಾಥಯ್ಯನವರು, ಗೌತಮ ಸಹಕಾರಿ ಆಸ್ಪತ್ರೆ ಹಾಗೂ ವೈದ್ಯಕೀಯ ಶಿಕ್ಷಣ ಸಂಶೋಧನಾ ಕೇಂದ್ರ, ಇವರೊಬ್ಬರಿಗೆ ನಾವು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೆ ಸಾಮಾಜಿಕ ಕ್ಷೇತ್ರದಲ್ಲಿ ಇಂಜಿನಿಯರ್ ಆಗಿರುವಂಥ ಎಂ ಎಸ್ ಮಲ್ಲಿಕಾರ್ಜುನ ಅವರು, ನಿವೃತ್ತ ಅಧೀಕ್ಷಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ಬೀದರ್, ಮತ್ತು ಆಯುಷ್ಮತಿ ಮಂಜು ಪಾರ್ವತಮ್ಮನವರು, ಇವರು ನಿವೃತ್ತ ಶಿಕ್ಷಕರು ಕೊಳ್ಳೇಗಾಲ. ಇವರು ಮೂರು ಜನಕ್ಕೆ ನಾವು ವಿವಿಧ ಕ್ಷೇತ್ರ ಅಂತ ಗುರುತು ಮಾಡಿ ಸನ್ಮಾನವನ್ನು ಮಾಡ್ತಿದ್ದೆ. ಮತ್ತು ವಿಶೇಷ ಆಹ್ವಾನಿತರಾಗಿ ಆಯುಷ್ಮಾನ್ ಪುರುಷೋತ್ತಮ್ನವರು, ಮಾಜಿ ಮಹಾಪೌರರು, ಆಯುಷ್ಮಾನ್ ನಹಿಂದ ಜವರಪ್ಪನವರು, ಆಯುಷ್ಮಾನ್ ದೇವಪ್ಪ ನಾಯಕರು ಮತ್ತು ಹರೀಶ್ ಬಾಬು ನಿಕಟಪೂರ್ವ ಅಧ್ಯಕ್ಷರು, ಇವರು ವಿಶೇಷ ಆಹ್ವಾನಿತರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಮತ್ತೆ ಒಂದು ಸಣ್ಣ ಕಿರು ನಾಟಕವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಏರ್ಪಡಿಸಿದ್ದೇವೆ. ಸಂಜೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಮಿಸ್ಸಸ್ ಅಂಬೇಡ್ಕರ್ ಅಂತ ಪ್ರದೀಪ್ ತಿಪಟೂರು ಅವರ ತಂಡದಿಂದ ಕಾರ್ಯ ಒಂದು ನಾಟಕವನ್ನು ಕೂಡ ನಾವು ಏರ್ಪಡ ಏರ್ಪಾಡು ಮಾಡಿದ್ದೇವೆ ಸರ್. ಇನ್ನೂರೈವತ್ತು ಮಕ್ಕಳಿಗೆ ನಾವು ಪ್ರತಿಭೆ ಇನ್ನೂರೈವತ್ತು
S L C P U C ಎರಡು ಸೇರಿ
ಎರಡು ಸೇರಿ ಸರ್. ಪಿ ಯು ಸಿಲಿ ನೂರೈವತ್ತು ಮಕ್ಕಳಿದ್ದಾರೆ, ಎಸ್ ಎಸ್ ಎಲ್ ಸಿಲಿ ನೂರು ಮಕ್ಕಳಿದ್ದಾರೆ. ಹಾಂ, ಜಾಸ್ತಿ ಆದರೂ ಕೊಡ್ತೀವಿ ಸರ್. ನಾವು ಟೂ ಹಂಡ್ರೆಡ್ ಅಂತ ಮಾಡ್ಕೊಂಡಿದ್ವಿ, ಅದು ಜಾಸ್ತಿ ಬಂದಿದೆ. ಆಮೇಲೆ ಇನ್ನೂರೈವತ್ತು ಅಂತ ಮಾಡ್ಕೊಂಡಿದ್ವಿ ಫಸ್ಟ್ ಇನ್ನೂರು ಸರ್. ಅದೇ ನಗದು, ಪುಸ್ತಕ, ಅವರಿಗೆ ಒಂದೊಂದು ಫೈಲು, ಶಾಲು, ಹಾರ ಎಲ್ಲ ಕೊಡ್ತೀವಿ ಸರ್. ಹೌದು ಸರ್, ಒನ್ ತೌಸಂಡ್ ರುಪೀಸ್ ಕೊಡೋದಂತ ನಾವು ಎಲ್ಲಿ ಇಬ್ರಿಗೂ ಒಂದು ಸಾವಿರ.
ಇಬ್ಬರಿಗೂ ಒಂದೊಂದು ಸಾವಿರ.
ಹೌದು ಸರ್, ಎಸ್ ಸಿ ಎಸ್ T ಇಬ್ಬರು, ಎರಡು ಜಾತಿ.
ಹೌದು, ಇಲ್ಲ ಇಲ್ಲ, ಎಸ್ ಸಿ ಎಸ್ ಟಿ ಎರಡು. ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡಿ ಅಂತ ಹೇಳಿ ನೀವು ಮಾತಾಡಿ.
ಹಾಂ ಹಾಂ ಸರ್, ಈ ಕಾರ್ಯಕ್ರಮ ಯಶಸ್ವಿಗೆ ನೀವೆಲ್ಲರೂ ಬರಬೇಕು. ನಮಗೆ ಕಾರ್ಯಕ್ರಮ ಭಾಳ ಇದು ಅದ್ಭುತವಾಗಿ ಯಶಸ್ಸು ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ ಸರ್. ಸರ್ ಹೇಳಿ ಸರ್.
ಸರ್, ಕಳೆದ ಒಂದು ಹದಿನೆಂಟು ವರ್ಷಗಳಿಂದ ಅಂಬೇಡ್ಕರ್ ಭವನ ಪೂರ್ಣ ಅಲ್ಲದೆ ಹಂಗೆ ನೆನೆಗುದಿಗೆ ಬಿದ್ದಿದೆ. ಸರ್ಕಾರ ಅಂತೂ ಈಗ ಮಾಡಲ್ಲ. ನೀವು ಸಂಘದ ನೌಕರರ ಸಂಘ ಎಲ್ಲ ಬೆಂಗಳೂರು ಎಷ್ಟೋ ದಲಿತ ಸಂಘಟನೆ ಎಲ್ಲ ಸೇರಿ ಹಣ ಸಂಗ್ರಹ ಮಾಡಿ ನೀವೇ ಯಾಕೆ ಸರ್ ಅದನ್ನ ಪೂರ್ಣ ಮಾಡಬಾರ್ದು?
ಅದು
<laughs> ಇದು ಹಾಂ
ಅದು ಸರ್ಕಾರಿ ನೌಕರರು ಆ ವಿಚಾರ ಮಾತಾಡೋಕ್ಕಾಗಲ್ಲ. ಜನಪ್ರತಿನಿಧಿಗಳು ಸಂಘ ಸಂಸ್ಥೆಯವರ ಗಮನಕ್ಕೆ ತಂದು ಬೇಕಾದ್ರೆ ಆ ಕೆಲಸವನ್ನು ಮಾಡಿಸ್ಕೊಡೋ ಪ್ರಯತ್ನ ಮಾಡ್ಬೋದು.
ಸುಮಾರು ವರ್ಷದಿಂದ ಹಂಗೆ ಹೇಳ್ತಾನೆ ಇದ್ದಾರೆ. ಯಾವ ಗಮನ ತಗೊಂಡು ಮಂತ್ರಿಗಳು, ಅಧಿಕಾರಿಗಳು ಎಲ್ಲ ಗಮನ
ಈಗ ಭಾನುವಾರ ಎಲ್ಲ ಸಚ್
ಅಲ್ಲಿ ಮೂಡಾದಕ್ಕೆ ದುಡ್ಡಿದೆ, ಅಲ್ಲಿದೆ ದುಡ್ಡಿದೆ ಅಂತ ಹೇಳ್ತಾರೆ. ಅದು ಆಗ್ತಾನೆ ಇಲ್ಲ. ಪ್ರತಿ ವರ್ಷ ಕೇಳಿದ್ರೆ ನೆಕ್ಸ್ಟ್ ಅಂಬೇಡ್ಕರ್ ಜಯಂತಿಗೆ ಆಗುತ್ತೆ.
ಇಲ್ಲ ಇಲ್ಲ ಈಗ ಭಾನುವಾರ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದ ನಾಲ್ಕು ಜನ ಸಚಿವರು ಬರ್ತಾರೆ. ಅವತ್ತು ಕೂಡ ಅವತ್ತು ಗಮನಕ್ಕೆ ತರ್ತೀವಿ ನಾವು ಕೂಡ. ನಾವು ನಾವು ಈ ಸಂಘಟನೆಯಿಂದಲೂ ಗಮನಕ್ಕೆ ತರ್ತೀವಿ.
ಬೇರೆ ಬೇರೆ ವರ್ಗದ ಜನ ಸಂಘಟನೆ ಅವ್ರದ್ದೆಲ್ಲ ಆಗ್ಲೇ ಅವರೇ ದುಡ್ಡು ಸೇರಿಸ್ಕೊಂಡು ಅವರೇ ಕಮಿಟ್ಮೆಂಟ್ ಹೇಳಿದ್ರೆ ಒಂದ್ ವರ್ಷದೊಳಗಡೆ ಜಾಗನ ಒಂದ್ ವರ್ಷದೊಳಗಡೆ ಒಂದ್ ವರ್ಷ ಬಿಲ್ಡಿಂಗ್ ಮಾಡ್ಬಿಡ್ತಾರೆ. ಇದು ಮಾತ್ರ ಯಾಕೆ ಹತ್ತು ಹದಿನೈದು ವರ್ಷ ಆದ್ರೂ ಹಿಂಗೆ ಕಳ್ಕೊ ಹೋಗ್ತಾನೆ ಇರ್ತದಲ್ಲ.
ಇಲ್ಲ, ಅದು ಕೆಲವು ವಿಚಾರದಲ್ಲಿ ಏನು ಮಾತಾಡೋಕ್ಕಾಗಲ್ಲ.
ಸರ್ಕಾರದ ಮಟ್ಟದಲ್ಲಿ
ನಮ್ಮದೇ ಸರ್ಕಾರ ಇದ್ಕೊಂಡು ಆಗಿರೋದು ತಪ್ಪಾಗದೆ. ಆದರೆ ನಾವು ಭಾನುವಾರ ಗಮನಕ್ಕೆ ತರ್ತೀವಿ.
ನಾನು ಹೇಳಿದ್ದು ಸರ್ಕಾರದನ್ನೆಲ್ಲ, ಸಂಘಟನೆಗಳು, ನೌಕರರು, ಎಸ್ ಸಿ ಎಸ್ ಟಿ ಅವ್ರದ್ದು, ಎಲ್ಲ ಅಂಬೇಡ್ಕರ್ ಮೇಲೆ ಅಭಿಮಾನಿ ಇರೋರು ಎಲ್ಲ ದುಡ್ಡು ಸಂಗ್ರಹ ಮಾಡಿ ಸರ್ಕಾರ ಗೆಡ್ಡಾಕಿ ಸರ್ಕಾರ ದುಡ್ಡು ಅದು ಯಾವ ಬಂದ್ರೆ ಬರಲಿ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಅಂಬೇಡ್ಕರ್ ಭವನ ಏಪ್ರಿಲ್ ಹದಿನಾಲ್ಕರ ಒಳಗಡೆ ಉದ್ಘಾಟನೆ ಉದ್ಘಾಟನೆಗೆ ತಯಾರು ಮಾಡ್ಬೋದಲ್ವಾ?
ಹಾಂ ನೀವೇ
ಇಲ್ಲ ಇಲ್ಲ, ಪ್ರಯತ್ನ ಮಾಡ್ತೀವಿ ನಾವು, ಅದಕ್ಕೆ ಸಪೋರ್ಟ್ ಕೊಡ್ತೀವಿ. ಈಗೇನೋ ಬಡ್ಜೆಟಲ್ಲಿ ಹದಿನೆಂಟುವರೆ ಕೋಟಿ ಕೊಡ್ತೀವಿ ಅಂತ ಹೇಳವ್ರೆ. ಅದಾದ ನಂತರ ಏನಾರ ಕೆಲಸ ಆಗಲಿಲ್ಲ ಅಂದರೆ ಸಂಘ ಸಂಸ್ಥೆಯವರು ಸೇರಿಕೊಂಡು ಪೂರ್ಣಗೊಳಿಸೋ ಕೆಲಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇಲ್ಲ, ಅದು ಗಮನಕ್ಕೆ ತರ್ತೀವಿ ಭಾನುವಾರ, ಖಂಡಿತ ಭಾನುವಾರ ತರ್ತೀವಿ. ಓಕೆ, ಎಲ್ಲರಿಗೂ thank you.